ಅರ್ಧ ನೈಟ್ಗೆ ಬರ್ತವೆ.
Okay okay.
ಎರಡು ಡಿಸ್ಟೆನ್ಸ್ ಒಂದು 5-6 ಕಿಲೋಮೀಟರ್ ಆಯ್ತದ.
ಹಾಂ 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 ಹಾಂ.
ಬರ್ತಾವ ನಮ್ ಕಾಡ್ಗೆ.
ಈಗೇನು ಇನ್ಫಾರ್ಮೇಷನ್ ಏನಾದ್ರು ಸಿಕ್ಕಿದೆ ಎರಡಾನೆಗ?
ಎರಡು ಆನೆಗೆ ನಾಲ್ಕು ಆನೆ, ಇನ್ನೂ ಎರಡು ಆನೆ ಪರ್ಮಿಷನ್ ಮಾಡಿಸ್ಕೊಡ್ತೀನಿ ಅಂತ MLA ಹೇಳವ್ರೆ.
ಓಕೆ.
ಅದು ಗ್ಯಾರಂಟಿ ಇಲ್ಲ ಸರ್, ಎರಡು ಆನೆಗೆ ಇದು ಪರ್ಮಿಷನ್ ಆಗಿರೋದು ಸದ್ಯಕ್ಕೆ.
Mahendra ನ ಅಲ್ಲೇ ಅನ್ಸುತ್ತಲ್ವ ಹಿಡಿದಿದ್ದು, ಅದೇ ಸೈಡು?
Mahendra ಅಂದ್ರೆ ಇಲ್ಲಿತ್ತು ಸರ್ ಫಸ್ಟ್ BBHalli forest ಅಲ್ಲಿ ಇತ್ತು, ನಮ್ ತೆಂಗಿನಕಲ್ ಫಾರೆಸ್ಟ್ ಅಲ್ಲಿ.
ಹಾಂ ಹಾಂ. ಒಟ್ನಲ್ಲಿ ಅಲ್ಲೆಲ್ಲ ಓಡಾಡಿ ಅನ್ಬಿಡಿ, Mahendra ನ್ ಗೊತ್ತಿರೋ ಜಾಗನೇ.
ಇಲ್ಲಿ ಅಂದ್ರೆ ಏನ್ ಸರ್?
Mahendra ನ್ ಗೊತ್ತಿರೋ ಜಾಗನೇ ಅದು ಹಂಗಾರೆ.
ಗೊತ್ತಿರೋ ಜಾಗನೇ. ಲಾಸ್ಟ್ ಟೈಮ್ ಒಂದ್ ಆನೆ ಹಿಡಿದ್ರು, ಅದ್ ತಿರ್ಗಾ ಈಗ ಹಿಡಿತಾರ ಅದನ್ನ, ಅದೇ ಜಾಸ್ತಿ ಪುಂಡಾಟಿಕೆ ಮಾಡ್ತಿರೋದು.
ಮಕ್ನ ಅಂತ ಒಂದು ಬೇರೆ ಹಾಕ್ಯಾರಲ್ಲ.
ಅರ್ಜುನಂದು ಒಂದು ಇದು ಬರ್ತದೆ ವಿಡಿಯೋ, ಆನೆಗೆ ರಿವರ್ಸ್ ಬಂದು ಹೊಡಿಯುತ್ತದಲ್ಲ, ಲೇಟೆಸ್ಟ್ ಬರ್ತಿತ್ತಲ್ಲ, ಅದೇ ಆನೆ ಅದು.
ಹಾಂ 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 ಹಾಂ.
ಅದನ್ನೇ ತಿರ್ಗಾ ರೀಕ್ಯಾಪ್ಚರ್ ಮಾಡೋಕೆ ಆರ್ಡರ್ ಆಗಿರೋದು.
ಹೌದಾ?
ಅದು ಬೆಲ್ಟ್ ಆಗಿ ಬಿಟ್ಟಿದ್ರು ಗೋಪಿನಾಥಮ್ಗೆ.
ಓಕೆ. ಒಂದು ಹಂಗಾರೆ ರೇಡಿಯೋ ಕಲರ್ ಇರೋ ಆನೆ ಹಿಡಿತಾರೇನೋ.
ರೇಡಿಯೋ ಕಾಲರ್ ಇರೋದು ಒಂದು, ಎರಡು ರೇಡಿಯೋ ಕಾಲರ್ ಇರೋದು, ಮಕನ ಒಂದೈತೆ.
ಹಾಂ, ಅದಕ್ಕೆ ಹಾಕ್ಯಾರ ಕಲರು.
ಅದು ಇದೇ ಪ್ರಶಾಂತ ಟೀಮು 2022ರಲ್ಲಿ ಹಿಡಿದಿದ್ರು.
ಹಾಂ ಹಾಂ.
ಅದು ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಬರ್ತದ ಅದ್ರದ್ದು ಕ್ಯಾಪ್ಚರ್ ಆಗಿರೋದು.
ಓಕೆ ಓಕೆ Okay okay.
ಅದನ್ನು ಮತ್ತೆ ಇವೆರಡು ಬೆಲ್ಟ್ ಇರುವಂತ, ಯಾಕೆಂದ್ರೆ ಇವೆರಡೇ ಜಾಸ್ತಿ. ಅದ್ರಲ್ಲಿ ಇನ್ನೂ ಒಂದ್ ಐತೆ ಸರ್, ಹಳೇದೊಂದು ಆನೆ, ಅದು ಹೆಚ್ಚು ಕಮ್ಮಿ ಅದೇ ಏಜು ಅನ್ಕೋತೀನಿ.
ಹಾಂ ಹಾಂ.
ಅದು ಸಖತ್ ರಾಬ್ರಿ ಅಂದ್ರೆ ಅದು ಹೋಸರಿ ಕ್ಯಾಪ್ಚರ್ ಮಾಡಕ್ ಆಗಲಿಲ್ಲ ಇವ್ರ ಕೈಲಿ.
ಏನಿದಾ ಬೆಳೆ ನಾಶನಾ?
ತುಂಬಾ ಬೆಳೆನ ಸರ್, ನಮ್ದೇ ಹೆಚ್ಚು ಕಮ್ಮಿ ಒಂದು 80 ಸಸಿ ಹೋಗೈತೆ, ತೆಂಗಿನ ಸಸಿ, ತೆಂಗಿನ ಸಸಿ, ಮಾವು.
ಓಹೋ. ಯಾವ ಎಷ್ಟು ತಿಂಗಳಿಂದ?
ಸರ್
ಎಷ್ಟು ತಿಂಗಳಿಂದ?
ಸರ್ ನಮ್ಗೆ 2012ರವರೆಗೂ ಆನೆನೇ ಇರ್ಲಿಲ್ಲ.
ಓ, ಆಮೇಲೆ ಸ್ಟಾರ್ಟಾ?
ಆಮೇಲೆ ಸ್ಟಾರ್ಟ್.
ಮೊದಲನೇ ಕಾರ್ಯಾಚರಣೆ ಯಾವ್ದು, Mahendra ದೇನಾ ಇಲ್ಲ ಮುಂಚೆನೂ ಹಿಡ್ದಿದ್ದೀರಾ?
Mahendra ಶ್ರೀರಂಗ ಅಂತ ಹೇಳಿದ್ರು ನಮ್ಮಲ್ಲಿ ಸರ್.
ಹಾಂ
ಇಲ್ಲೇ ಬಂದು Mahendra ಇಲ್ಲಿ ಅವರು ಆನೆಗಳೆಲ್ಲ ಬಂದಿದ್ದಾಗ, ಸಾಕಾನೆ ಬಂದಾಗ ಇಲ್ಲೇ ಇತ್ತು ಈ ಕಾಡಲ್ಲೇ.
ಹಾಂ ಹಾಂ
ಅದು ನೈಟ್ ಅನ್ ನೈಟು ಕಬ್ಬಾಳ್ ಫಾರೆಸ್ಟ್ ಕೊಂಡೋಗ್ಬಿಟ್ಟಿತ್ತು. ಕಬ್ಬಾಳ್ ದೇವಸ್ಥಾನ, ಕಬ್ಬಾಳಮ್ಮ ದೇವಸ್ಥಾನ ಐತೆ ಗೊತ್ತಾ?
ಹಾಂ, ಗೊತ್ತು ಗೊತ್ತು. ಕಬ್ಬಾಳ ಅಲ್ಲೂ ಒಂದ್ಸತಿ ಇದು ಮಾಡಿದ್ರು, ಕ್ಯಾಂಪ್ ಮಾಡಿದ್ರಲ್ಲ ಲಾಸ್ಟ್ ಟೈಮು.
ಅಲ್ಲೂ ಕ್ಯಾಂಪ್ ಮಾಡಿದ್ರು. ಅಂದ್ರೆ ಅಲ್ಲಿ ಫಸ್ಟ್ ಅದೇ ನಿಯರ್ ಅಲ್ಲೇ Mahendra ಹಿಡಿದಿದ್ದು.
ಓ ಸರ್, ಅದು 6 ಇಯರು. Okay okay.
ಆ ನಿಯರ್ ಇಲ್ಲಿಂದ ಅಲ್ಲಿ ಹೋಗಿತ್ತದು ನೈಟ್, ಒಂದ್ ನೈಟ್ ಅಲ್ಲಿ.
ಹಾಂ ಸರ್. ಓ ಹಂಗೆ.
ತಿರ್ಗಾ ಅದನ್ನ ಅಲ್ಲಿ ಲೊಕೇಟ್ ಮಾಡಿ ಕ್ಯಾಪ್ಚರ್ ಮಾಡಿದ್ರು.
ಹಾಂ ಹಾಂ ಹಾಂ
ತಿರ್ಗಾ ಅದಾದ್ಮೇಲೆ 2022ರಲ್ಲಿ ಎರಡು, ಒಂದ್ ಮರಿ ಆನೆ, ಒಂದು ಮಕನ ಕ್ಯಾಪ್ಚರ್ ಮಾಡಿದ್ರು.
ಹಾಂ
ನಾವು ಮರಿ ಆನೆ ಕ್ಯಾಪ್ಚರ್ ಮಾಡಿದಾಗ ಗಲಾಟೆ ಮಾಡಿದ್ದು, ದೊಡ್ಡ ಆನೆಗಳವೆ ಅದ್ ಬಿಟ್ಟು ಇದ್ ಮಾಡವ್ರೆ ಅಂತ ನಾವೆಲ್ಲ ಸ್ಟ್ರೈಕ್ ಮಾಡಿದ್ದು.
ಹಾಂ. ಓಕೆ.
ಆಮೇಲೆ ಅವಾಗ ಇವರು ಯೋಗೇಶ್ವರು ಪ್ರವಾಸೋದ್ಯಮ ಸಚಿವನ ಏನೋ ಆಗಿದ್ರು ಅವರು.
ಹಾಂ ಹಾಂ, ಹೌದು.
ನಾನು ಈ ಒಂದ್ ಅಷ್ಟ್ ದಿನ ಹೋಗ್ಲಿ, ನಾನು ಇನ್ನೂ ಎರಡು ಕ್ಯಾಪ್ಚರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ.
ಆಮೇಲೆ ಬಂದು ಒಂದು ದೊಡ್ಡ ಆನೆ ಹಿಡ್ದಿದ್ರು.
ಸರಿ.
ಆಮೇಲೆ ತಿರ್ಗಿ ಇನ್ನೊಂದು ಈಗ ಕ್ಯಾಂಪ್ ಮಾಡೋರಲ್ಲ ಅಲ್ಲಿ, ಇಲ್ಲಿಂದ ಅಲ್ಲಿಗೆ ಡ್ರೈವ್ ಮಾಡಿ ಅಲ್ಲಿ ಹಿಡ್ದಿದ್ರು ಇನ್ನೊಂದ್ ಆನೆ. ಅದು ಏನೋ ಅಂತ ದೊಡ್ಡ ಆನೆ ಅಲ್ಲ, ಇಲ್ಲಿ ನಮ್ ಊರಲ್ಲಿ ನಮ್ ತೋಟದ ಪಕ್ಕನೇ ಈ ಆನೆ ರೇಡಿಯೋ ಕಲರ್ ಹಾಕಿರೋದು ಕ್ಯಾಪ್ಚರ್ ಮಾಡಿದ್ರು.
ಹಾಂ ಹಾಂ. ಇನ್ನೊಂದೊಂದು ವಿಡಿಯೋ ಓಡಾಡ್ತಿತ್ತಪ್ಪ ಒಂದು, ಇದು ಆನೆ, ಇದು ನಾಯಿಗಳೆಲ್ಲ ಹಿಂದ್ಗಡೆ ಇರ್ತಾವಲ್ಲ, ಆನೆನಾ ಅಂತ.
ಅದೇನೆ ಹೇಳ್ತಾರೆ, ಅದು ಹಿಡಿಯಕ್ ಆಗಲ್ಲ ಸರ್ ಇವ್ರ ಕೈಲಿ, ಸಖತ್ ಫಾಸ್ಟ್ ಅದು.
ಹೌದಾ? ಸ್ಟ್ರಾಂಗ್ ಇದೆ ಅನಿಸುತ್ತೆ.
ಸಖತ್ ಸಖತ್ ಫಾಸ್ಟ್ ಅದು. ಅದ್ರದ್ದು ಎಷ್ಟೋ ವಿಡಿಯೋ ಐತೆ ನನ್ನ ಹತ್ರ. ಅಂದ್ರೆ ನಂದು ಫೋನು ಇದು, ಆ ಫೋನು ಹೋಗ್ಬಿಟ್ಟೈತೆ, ಅದು ಹತ್ರ ಐತೆ ವಿಡಿಯೋಸ್.
ಓಕೆ ಓಕೆ ಓಕೆ.
ನಾನು ಗೂಗಲ್ ಸೇವ್ ಮಾಡ್ಕೊಂಡಿರಲ್ಲ ಗೂಗಲ್ ಅಕೌಂಟ್ಗೆ
ಏನದು ಇದೇನು ಮಾಡಿಲ್ಲ, ಅಟ್ಯಾಕ್ ಏನು ಮಾಡಿಲ್ಲ?
ಸರ್, ಬೇಕಾದಷ್ಟು ಮಾಡೋದು. ನಾನು ನಿಮ್ಗೆ ಒಂದು ಕಳ್ಸಿದೀನಿ ನೋಡಿ, ಅದೇ ಆನೆ ಅದು.
ಹೌದಾ? ಓ ಸರಿ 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 ಸರಿ.
ಫಸ್ಟ್ ಒಂದು ನಿಮ್ಗೆ ನ್ಯೂಸ್ ಒಂದು ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿ ಕಳ್ಸಿದೀನಿ ನೋಡಿ, ಅದೇ ಆನೆ ಅದು.
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ.
ಸಖತ್ ಪುಂಡು ಅದು, ಸಖತ್ ಅಗ್ರೆಸಿವ್ ಆನೆ ಅದು.
ಓ, ಅದು ಇಲ್ಲಿಗೆ ಅಲ್ಲಿ ತನಕ ಒಂದು ಆರನೇ ಹಿಡಿದಿಯಾರ ಆ ಕಡೆ ಸೈಡಲ್ಲಿ, ಅದು ಪೇಪರಲ್ಲಿ ಇತ್ತಲ್ಲ.
ಆರಾನೆ ಆರಾನೆ ಸರ್, ಆರಾನೆ ಹಿಡ್ದವ್ರೆ, ತಿರುಗಿ ಹಿಡಿದ್ರೆ ಹಿಡಿತಾರೆ.
ಹ್ಞೂ, ನೋಡೋಣ ಹಂಗಾರೆ. ಹಾಂ ಹಾಂ
ಅದು ಆನೆ ಹಿಡಿಬೇಕು ಸರ್ ಅದು. ಅದನ್ನ ಹಿಡಿದ್ರೆ ಬೇಕಾದಷ್ಟು ಇಂಥವೈತೆ ವಿಡಿಯೋಸ್. ಈಗ ರೀಸೆಂಟ್ ಆಗಿ ಅದ್ರದ್ದು ಈ ಇದ್ರ ಮೀಡಿಯಾದಲ್ಲಿ ಬರ್ತಾ ಇರೋದು ವಿಡಿಯೋಸ್.
ಹಾಂ ಹಾಂ
ದಾರಿ ಪಕ್ಕದಲ್ಲಿ ಒಂದ್ಸಲಿ ನಿಂತಿರ್ತದೆ, ಇಬ್ರು ಟೂ ವೀಲರ್ಸ್ ಅವ್ರು ವಿಡಿಯೋ ಅವ್ರಿಗೆ ಗೊತ್ತಾಯ್ತದೆ ಪಾಸ್ ಆಯ್ತು ಆನೆ ಅಂತ ವಿಡಿಯೋ ಮಾಡ್ತಾ ಇರ್ತಾರೆ.
ಹಾಂ. ಏನು ಅಲ್ಲೇ ಸುತ್ತಾಡ್ತಾ ಇರತ್ತಾ Channapatna ಸೈಡ?
ಅವ್ರನ್ನೇ ಬೆರ್ಸ್ಕೊ ಬರ್ತದೆ ನೋಡಿ ಹೊಡಿಯಕ್ಕೆ ಅದು.
Channapatna ಸೈಡೇ ಸುತ್ತಾಡ್ತಿರತ್ತಾ ಏನೋ?
ಏನೋ ಸರ್, ಅದು ಒಂದೆರಡ್ ಸರಿ ಮುತ್ತತ್ತಿ ಫಾರೆಸ್ಟ್ ಡ್ರೈವ್ ಮಾಡವ್ರೆ, ಇರ್ಲಿಲ್ಲ, ಬಂದ್ಬಿಟ್ಟೈತೆ ರಿಟರ್ನ್.
ಹಾಂ. ಈಗ BB ಹಳ್ಳಿ ಫಾರೆಸ್ಟಲ್ಲಿ ಇರೋದಾ?
ಬಿಹಳ್ಳಿ ಫಾರೆಸ್ಟ್ ಅದ್ರದ್ದು ಇನ್ನೊಂದು ಮೂರ್ ಆನೆ, ಅದು ಎರಡು ಆನೆ ಜೊತೆ ಕರ್ಕೊ ಬರ್ತದೆ. ಒಂದು ವಿಡಿಯೋ ಇತ್ತು ನನ್ನ ಹತ್ರ, ಅದು ನೋಡ್ತೀನಿ, ಇದ್ರೆ ನಿಮ್ಗೆ ಕಳ್ಸ್ಕೊಡ್ತೀನಿ ಅದನ್ನ.
ಹಾಂ, ಸರಿ ಸರಿ ಸರಿ. Okay okay. BB Halli forest ಅಲ್ಲ, BB ಹಳ್ಳಿ ಫಾರೆಸ್ಟು ಮತ್ತು ಇನ್ಯಾವುದಿದೆ ಅಕ್ಕಪಕ್ಕ?
ತುಂಬಾ ದೊಡ್ಡದೈತೆ ಆನೆ ಅದು ಸರ್. ನಮ್ ತೆಂಗಿನಕಲ್ ಫಾರೆಸ್ಟ್, BV ಹಳ್ಳಿ ಫಾರೆಸ್ಟ್ ಅದು ಸುಮ್ನೆ ಶಾರ್ಟ್ ನೇಮ್ ಅದು.
ಹಾಂ
ಅದು ತೆಂಗಿನಕಲ್ ಫಾರೆಸ್ಟ್ಗೆ ಸೇರ್ಪಡೆ ಆಗೋದು.
ಹಾಂ. ಓಕೆ. ಆಮೇಲೆ ಇದು ಹೆಬ್ಬಾಳು ಫಾರೆಸ್ಟು?
ಹೆಬ್ಬಾಳ ಕಬ್ಬಾಳ ಕಬ್ಬಾಳ ಸರ್ ಲಿಂಕ್ ಅಂದ್ರೆ ಮಧ್ಯ ಹಳ್ಳಿಗಳು ಬರ್ತದೆ, ತಿರ್ಗಾ ಅದು ಕಬ್ಬಾಳ್ ಫಾರೆಸ್ಟ್ ಬರ್ತದೆ ಆ ಕಡೆ.
ಕಬ್ಬಾಳು. ಹಾಂ, ಕಬ್ಬಾಳು. ಹಾಂ ಹಾಂ. ನಿಯರ್ ಬೈನೇನ ಎಲ್ಲ? ನಿಯರ್ ಬೈನೇನಾ?
ನಿಯರ್ ಸರ್, ನಮ್ಮಿಂದ ಒಂದು 8 ಕಿಲೋಮೀಟರ್ ಆಯ್ತದ ಅಷ್ಟೇ, 8-9 ಕಿಲೋಮೀಟರ್ ಆಯ್ತದ ಅಷ್ಟೇ.
ಓ ಸರಿ ಸರಿ. Okay okay.
ಅವರು ಮಾವುತ ಕೋಪಕ್ಕೆ ಬಂದು ಹೊಡ್ಸಿದ್ರು ರಿಟರ್ನ್.
ಹೌದು, ಅದು ರೇಡಿಯೋ ಕಲರ್ ಹಾಕೋಗ್ಲಾ?
ರೇಡಿಯೋ ಹಾಕಲ್ಲ ಹಾಕ್ರ ಎಳಿಬೇಕಾದ್ರೆ ಅದು ಬಿದ್ದಿತ್ತಲ್ಲ ಜಾಗ, ಅದನ್ನ ಕರ್ಕೊ ಬರ್ಬೇಕಾದ್ರೆ
ಹಾಂ, ನೀವು ಹೋಗಿದ್ರಾಗ?
ಹೋಗಿದೆ. ಅದ್ರ ವಿಡಿಯೋಸ್ ಅವೇನ ಸರ್ ಒಂದ್ 2-3.
ಇದು ಯಾವ ಟೈಮಲ್ಲಿ ಅದು?
2023 ಜೂನ್ 3ನೇ ತಾರೀಕು ಅನ್ಕೋತೀನಿ.
ಏನು ಸ್ಟ್ರಾಂಗ್ ಇದೆಯಾ?
ಸ್ಟ್ರಾಂಗ್ ಇದೆ ಸರ್ ಅದು. ಅದು ದೊಡ್ಡನೇ, ಅದೇ ಹಿಡ್ದಿದ್ರು ಫಸ್ಟ್ ಒಂದ್ ವಾರದ ಮೇಲೆ ಅದನ್ನ ಹುಡುಕಿ ಹುಡುಕಿ ಹಿಡ್ದಿದ್ರು.
ಹಾಂ ಹಾಂ ಹಾಂ.
ಅದು ಇಬ್ರನ್ನ ಸಾಯ್ಸಾಕಿತ್ತು.
ಓಕೆ ಓಕೆ. ಹಾಂ ಹಾಂ ಹಾಂ
ಅಲ್ಲೇ ಕಬ್ಬಾಳಲ್ಲೇ ಒಬ್ರು ಸಾಯ್ಸಾಕಿತ್ತು. ತಿರ್ಗಿ ಇಲ್ಲಿ ನಮ್ಮೂರ್ ಪಕ್ಕ ವಿರುಪ್ಸಂದ್ರ ಅಂತ ಐತೆ, ಅಲ್ಲಿ ಒಬ್ರನ್ನ ಹೊಡೆದಾಕಿತ್ತು.
ಹಾಂ ಹಾಂ. ಈಗ ಅದಕ್ಕೆ ಅವಾಗ ಆರ್ಡ್ರ್ ಆಗಿತ್ತಾ ರೇಡಿಯೋ ಕಲರ್ ಹಾಕಬೇಕು ಅಂತ?
ಅವಾಗ ಅದ ಡೆತ್ ಆದಾಗ, ಎರಡನೇ ಡೆತ್ ಆದ ತಕ್ಷಣವೇ ಇಮಿಡಿಯೇಟ್ ಅವಾಗ ದೇವರಾಜ್ ಅನ್ಬಿಟ್ಟು ಅವರು ಮುತ್ತಿಗೋಡ್ ಕ್ಯಾಂಪ್ ಕೆಲಸ ಮಾಡ್ತಿದ್ರು, ಇಲ್ಲಿ DFO ಆಗಿದ್ರು ಅವರು.
ಹಾಂ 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 ಹಾಂ
ಅವರು ಅಲ್ಲಿ RFO ಕೆಲಸ ಮಾಡಿ ಇಲ್ಲಿ DFO ಆಗಿ ಏನೋ ವರ್ಗಾವಣೆ ಆಗಿದ್ರು.
ಓಕೆ.
ಅವರು ಆರ್ಡರ್ ಮಾಡ್ಸಿದ್ರು ಸಡನ್ ಆಗಿ.
ಹಾಂ ಹಾಂ ಹಾಂ.
ಆಮೇಲೆ ಹಿಡಿದಿದ್ರು. ಅದು 15 ದಿನ ಕ್ಯಾಂಪ್ ಮಾಡಿದ್ರು ಇಲ್ಲಿ.
ಅರ್ಜುನ ಇದ್ದ, ಅರ್ಜುನ ಜೊತೆ
ಅರ್ಜುನ, Mahendra, Abhimanyu,
ಓಹೋ ಹೋ ಹೋ.
ಶ್ರೀಕಂಠ, Mahendra.
ಹಾಂ ಹಾಂ. ಹೋದ ವರ್ಷ.
ಶ್ರೀಕಂಠನು ಬಂದಿತ್ತು.
ಓ ಹೌದಾ?
ಹ್ಮ್ ಹ್ಮ್ ಹ್ಮ್.
ಈಗ ಅದೇ ಆನೆ ಹಿಡಿಬೇಕು ಅಂತೀಯಾರಾ?
ಅದೇ ಸರ್, ಅದೇ ಈಗ ಏನ್ ಮಾಡೈತೆ, ಲಾಸ್ಟ್ ಒಂದು ವೀಕ್ ಬ್ಯಾಕ್ 9 ಆನೆ ಜೊತೆಲಿ ಬಂದೈತೆ ಅದ್ರ ಜೊತೆ. ಅದ ಓಡಿಸ್ಬಿಟ್ಟಿದ್ರು ಮುತ್ತತ್ತಿ ಕಾಡ್ಗೆ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದು ಏನ್ ಮಾಡ್ತದೆ, ಹೋದಾಗೆಲ್ಲ ಜೊತೆ ಒಂದ್ ಗುಂಪು ಕರ್ಕ ಬರ್ತದೆ. ಅದು ಆ ಮಕ್ಕನ.
ಓ ಸರಿ ಸರಿ.
26 ಆನೆ ಇದ್ದಾವ ನಮ್ ಕಾಡಲ್ಲಿ ಈಗ ಸದ್ಯಕ್ಕೆ.
ಓ ಓಕೆ.
26, 28 ಇದ್ದವು ಅಂತ ಅಂತಾರೆ ಕೆಲವರು.
ಹಾಂ ಹಾಂ ಹಾಂ.
26 ಒಂದೇ ಸೈಡ್ 13 ಸೈಟ್ ಆಗಿದ್ದು
ಓಹೋ ಹೋ. ನೋಡೋಣ ಹೆಂಗೆ ಏನಾಗತ್ತೆ ಕತೆ ಅಂತ.
ಸರ್. ನಮ್ಮಲ್ಲಿ ಸಹ ತುಂಬಾ ಇದು ಕುರ್ಚು ಕಾಡು, ಹೊರಗೆ ನುಗ್ಗಕ್ಕಾಗಲ್ಲ ಅವರು ಫಾರೆಸ್ಟ್ ಅವರು.
ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ ಹಾಂ ಹಾಂ.
ನಮ್ಗೆ ಕಾಡು ಒಳಗಡೆ ಒಂದ್ ದಿನಕ್ಕೆ ಬೇಜಾರಾಗ್ಬಿಡ್ತು.
ಅದೇ ಕಾಡೊಳಗಡೆ ಕಷ್ಟನೇ ಯಾವತ್ತಿದ್ರು.
ಅಂದ್ರೆ ರೋಡ್ ಮಾಡ್ಕೊಂಡವ್ರೆ.
ಹಾಂ
ಆನೆಗಳು ಏನ್ ಮಾಡ್ತವೆ, ಹೋಗಿ ನೆತ್ತಿ ಸ್ವಲ್ಪ ಹೈಟಲ್ಲಿ ನಿಂತ್ಕೊತವೆ. ಇವ್ರು ಅಲ್ಲಿ ಹೋಗಕ್ಕೆ ಆಗಲ್ಲ.
ಹಾಂ ಹಾಂ.
ಎಲ್ಲಾ ಇವ್ರು ಗಾದಿ ಏನೋ ಬರ್ತಾವಲ್ಲ, ಆನೆ ಮೇಲೆ ಹಾಕಿರೋದು, ಅದೆಲ್ಲ ಹರಿದೇ ಹೋಗಿತ್ತು. ಡಿಮ್ ತರ ಇರ್ತದಲ್ಲ, ಹಾಸಿಗೆ ತರ, ಅದೆಲ್ಲ ಹರಿದೋಗ್ಬಿಟ್ಟಿತ್ತು.
ಅದೇ. ಹಾಂ, ಗೊತ್ತು ಗೊತ್ತು ಗೊತ್ತು. ಹಾಂ
ಮುಳ್ಳು ಜಾಸ್ತಿ, ಈ ಬಾಡಬಾಕ್ಲ ಮುಳ್ಳು ಜಾಸ್ತಿ.
ಹಾಂ, ಅದೇ ಅದೇ ಅದೇ. ಸರಿ ಸರ್, ಆಯಿತು, ನೋಡೋಣ ಏನಾಗುತ್ತೆ.
ಹಾ, ಆಯ್ತು ಸರ್.
Okay okay. So ಒಟ್ಟಿನಲ್ಲಿ ಈಗ ಕಾರ್ಯಾಚರಣೆಗೆ ನಮ್ಮ ಎಲ್ಲ 6 ಆನೆಗಳು ಕೂಡ ಬಂದಿದ್ದು, ಒಂದು ಒಳ್ಳೆ ಕಾರ್ಯಾಚರಣೆ ನಡೀಲಿ ಎಂಬುದೇ ಪ್ರತಿಯೊಬ್ಬರ ಆಸೆ ಕೂಡ ಆಗಿರುತ್ತೆ. ಯಾಕೆಂದ್ರೆ ನಮ್ಮ ಕುಮ್ಕಿ ಆನೆಗಳು ನಮಗೆ ಮುಖ್ಯ. ಏನೇ ತೊಂದರೆ ಆಗಬಾರ್ದು, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀಬೇಕು. ಸೊ 6 ಆನೆಗಳನ್ನ ಬಳಸ್ಕೊಂಡು Channapatna ಭಾಗದಲ್ಲಿ ಕಾರ್ಯಾಚರಣೆಯನ್ನ ಮಾಡಲಿದ್ದಾರೆ. ಶನಿವಾರದಿಂದ ಪ್ರಾರಂಭವಾಗುತ್ತೆ. ಸರಿಸುಮಾರು 2 ಆನೆಗಳಿಗೆ ಕ್ಯಾಪ್ಚರ್ ಮಾಡಕ್ಕೆ ಅಂತ ಒಂದು ಆರ್ಡರ್ ಅನ್ನ ಕೊಟ್ಟಿರೋದು. ಒಂದು ವಾರಗಳ ಕಾಲ ಅಲ್ಲೇ ಕ್ಯಾಂಪ್ ಅನ್ನ ಸಹ ಮಾಡ್ತಾರೆ. ನೋಡೋಣ ಯಾವ ರೀತಿ ಇರುತ್ತೆ, ಯಾವ ಒಂದು ಆನೆನ ಮಕ್ಕನಾನ ಹಿಡದೆ ಹಿಡಿತಾರೆ. ನಂತರದಲ್ಲಿ ಇನ್ನೊಂದು ಸಲಗ ಇದೆಯಂತೆ, ಅದನ್ನು ಕೂಡ ಹಿಡಿತಾರೆ. ನೋಡ್ಬೇಕು ಯಾವ ರೀತಿ ಅದು ಮಕ್ಕನ ಅಂತ. ಇನ್ನ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ. ಟ್ರಾನ್ಸ್ಲೊಕೇಟ್ ಮಾಡ್ತಾರೆ, ಅದ್ರ ರೀಲೊಕೇಟ್ ಮಾಡ್ತಾರ ಅಥವಾ ಅದನ್ನ ಹಿಡಿದು ಕ್ರಾಲ್ಗೆ ಹಾಕಿ ಪಳಗಿಸ್ತಾರ ಅಂತ ಅದು ನೆಕ್ಸ್ಟ್ ಅಪ್ಡೇಟ್ ನಲ್ಲಿ ಗೊತ್ತಾಗುತ್ತೆ. ಸದ್ಯಕ್ಕೆ ಒಂದು ಕ್ಯಾಂಪ್ ದೃಶ್ಯಾವಳಿಗಳನ್ನ ನೋಡ್ತಾ ಇರೋದು. ಇವತ್ತು ಬೆಳಗ್ಗೆ ನಮ್ಮ ಎಲ್ಲ ಆನೆಗಳು ಕೂಡ ನಿಂತ್ಕೊಂಡು ಫೀಡಿಂಗ್ ಅನ್ನ ತಗೋತಾ ಇದಾವೆ. ನಮ್ಮ ಧನಂಜಯ, ಹರ್ಷ, Mahendra, ಪ್ರಶಾಂತ, ಸುಗ್ರೀವ ಎಲ್ಲ ಆನೆಗಳು ಕೂಡ ಇದಾವೆ. ಒಟ್ಟಿನಲ್ಲಿ ಬಂದಿದ್ದು ಖುಷಿ ಆಯ್ತು ಅಂತ ಅಕ್ಕಪಕ್ಕದ ಊರಿನವರು ಕೂಡ ತಿಳಿಸ್ತಾರೆ. ಸೊ ಈಗಾಗಲೇ ನೀವು ಮಾತನಾಡಿರುವುದನ್ನು ಕೂಡ ಕೇಳಿಸ್ಕೊಂಡ್ರೆ, ಸ್ಥಳೀಯರು ಕೂಡ ಮಾತನಾಡಿ ಸ್ವಲ್ಪ ಮಾಹಿತಿ, ಅವರಿಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಕೊಡ್ತಾ ಹೋಗ್ತಾರೆ. ಅನೇಕ ವರ್ಷಗಳಿಂದ ಕಾಡಾನೆಗಳು ಊರಿಗೆ ಬಂದು ಹೋಗುವುದು, ಬೆಳೆನಾಶ, ಸೊ ಆ ರೀತಿ ಮಾಡ್ತಾ ಇದಾವೆ. ಆದ ಕಾರಣ ಅವ್ರಿಗೂ ಕೂಡ ಅಲ್ಲಿರುವಂತ ಅಧಿಕಾರಿಗಳು ಕೂಡ ಪ್ರೆಷರ್ ಅನ್ನ ಇತ್ತು. ಸೊ ಹೀಗಾಗಿ ಆನೆಗಳನ್ನ ಕರ್ಸ್ಕೊಂಡು ಕುಮ್ಕಿ ಆನೆಗಳ ಸಹಾಯದ ಮೂಲಕ ಕಾರ್ಯಾಚರಣೆಯನ್ನ ಮಾಡ್ತಾರೆ. ಮತ್ತೆ ಇವತ್ತು ಶಾಸಕರು ಬರ್ತಾರೆ, ಪೂಜೆಯನ್ನು ಸಹ ಮಾಡ್ತಾರೆ, ಚಾಲನೆಯನ್ನ ಕೊಡ್ತಾರೆ. ಶನಿವಾರದಿಂದ ಕಾರ್ಯಾಚರಣೆಯನ್ನು ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಯಾವ ರೀತಿ ಇರುತ್ತೆ ಕಾರ್ಯಾಚರಣೆ, ಎಷ್ಟು ಬೇಗ ಒಂದು ಕಾರ್ಯಾಚರಣೆಯನ್ನ ಮುಗಿಸ್ತಾರೆ, ಆ ಒಂದು ಕಾಡಾನೆ ಯಾವ ರೀತಿ ಇದೆ ಎಲ್ಲವನ್ನೂ ಕೂಡ ಮುಂದಿನ ಅಪ್ಡೇಟ್ಗಳಲ್ಲಿ ನೋಡ್ತಾ ಹೋಗ್ಬೋದು. ಒಟ್ಟಿನಲ್ಲಿ ಈಗಾಗಲೇ ಜನರಿಗಂತೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನಮ್ಮ Mahendra ಇದೇ ಒಂದು ಭಾಗದಲ್ಲಿ ಓಡಾಡ್ತಾ ಇದ್ದವನು, ಅಂದ್ರೆ ಕಾಡಾನೆ ಆಗಿದ್ದಂತ ಟೈಮ್ ನಲ್ಲಿ ಈತ ಈ ಒಂದು ಕಾಡಿನನ್ನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾನೆ. ಯಾಕಂದ್ರೆ ಈತ ಒಂದು ಇಲ್ಲಿ ಲೋಕಲ್ ಅಂತಾನೆ ಹೇಳ್ಬೋದು. ತನ್ನದೇ ಜಾಗಕ್ಕೆ ಈಗ ನೋಡಿ ಮತ್ತೊಮ್ಮೆ ಕಾರ್ಯಾಚರಣೆಗೆ ಅಂತ ಬಂದಿದ್ದಾನೆ. ತಾನು ಓಡಾಡುತ್ತಿದ್ದಂತ ಕಾಡಿಗೆನೆ ಬಂದು ಇದೀಗ ಕಾಡಾನೆನ ಹಿಡಿಯೋಕೆ ಅಂತ ಬಂದಿರುವಂತದ್ದು Mahendra. ಒಟ್ಟಿನಲ್ಲಿ ಮಹೇಂದ್ರನು ಕೂಡ ಒಂದೊಳ್ಳೆ ಕುಮ್ಕಿಯಾನೆ, ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಂಡಿದ್ದಾನೆ ಒಂದು 6 ವರ್ಷಕ್ಕೆನೆ. ಹೌದು, ಈತ ಕ್ಯಾಪ್ಚರ್ ಆಗಿ ಒಂದು 6-7 ವರ್ಷ ಆಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಹುಲಿ ಕಾರ್ಯಾಚರಣೆ, ಕಾಡಾನೆ ಕಾರ್ಯಾಚರಣೆ, ಸೊ ಈ ರೀತಿ ಸಾಕಷ್ಟು ಕಾರ್ಯಾಚರಣೆಗೆ ಹೋಗಿದ್ದಾನೆ. ಈಗ Channapatna ಭಾಗಕ್ಕೆ ಕಾಡಾನೆ ಹಿಡಿಬೇಕು ಅಂತ ಆರ್ಡರ್ ಆಗಿರುವಂತಹ ಕಾರಣ ಮಹೇಂದ್ರನನ್ನು ಕೂಡ ಬಳ್ಳೆ ಸಾಕಣೆ ಶಿಬಿರದಿಂದ ಕರೆಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು, ಮಹೇಂದ್ರನ ಮಾವುತ ನಮ್ಮ ರಾಜಣ್ಣ ಅವರು ಕೂಡ ಇದ್ದಾರೆ. ಇನ್ನು ನಮ್ಮ ಮಲ್ಲಿಸ್ವಾಮಿ ಅವರು ಕೂಡ ಮಾಲೆ ಹಾಕಿದ್ದಾರೆ. ಸೊ ಹೀಗಾಗಿ ಅವರು ಕೂಡ ಬಂದಿದ್ದಾರೆ. ಮಲ್ಲಿಸ್ವಾಮಿ ಮತ್ತೆ ರಾಜಣ್ಣ ಅವರು ತುಂಬಾ ಚೆನ್ನಾಗಿ ಮಹೇಂದ್ರನನ್ನು ಕೂಡ ನೋಡ್ಕೋತಾರೆ, ಟೇಕ್ ಕೇರ್ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಬಹಳ ಅದ್ಭುತವಾದಂತ ಆನೆ ನಮ್ಮ Mahendra, ನೋಡ್ತಾ ಇರ್ಬೋದು. ಸೊ ಅದಕ್ಕೆ Mahendra ಕೂಡ ಈಗ ಬಂದು Channapatna ಭಾಗದಲ್ಲಿ ಕ್ಯಾಂಪ್ ಮಾಡಿದಾರಲ್ಲ, ಅಲ್ಲೇ ರೆಸ್ಟ್ ಅನ್ನ ಸಹ ಮಾಡ್ತಾ ಇದ್ದಾನೆ. ನಿನ್ನೆನೆ ಎಲ್ಲ ಆನೆಗಳು ಕೂಡ ಬಂತು, ಕಂಪ್ಲೀಟ್ ಟೀಮ್. ಸೊ ಅದಕ್ಕೆ ಟ್ರ್ಯಾಕಿಂಗ್ ಎಲ್ಲವೂ ಕೂಡ ನಡೀತಾ ಇರುತ್ತೆ. ಕಾರ್ಯಾಚರಣೆಗೋಸ್ಕರ ಕಾಡಾನೆಗಳನ್ನ ಕಂಪ್ಲೀಟ್ ಆಗಿ ಟ್ರ್ಯಾಕಿಂಗ್ ನಲ್ಲಿ ಇಟ್ಟಿರ್ತಾರೆ RRT ಸಿಬ್ಬಂದಿ, ಫಾರೆಸ್ಟ್ ಆಫೀಸರ್ಸ್ಗಳು ಕಾಡಾನೆಗಳ ಒಂದು ಹುಡುಕುವಲ್ಲಿ ಕಂಪ್ಲೀಟ್ ಆಗಿ ನಿರತರಾಗಿರ್ತಾರೆ, ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ. ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀಲಿ ಅಂತ ಪ್ರತಿಯೊಬ್ರು ಕೂಡ ವಿಶ್ ಮಾಡಿ ಇವತ್ತು ಕೆಂಗಲ್ ಹನುಮಂತ ದೇವಸ್ಥಾನ ಮುಂಭಾಗವೇ ಆನೆಗೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ನಮ್ಮ ಕುಮ್ಕಿ ಆನೆಗಳು ಬಂದಿರುವಂತಹ ಕಾರಣ ಆನೆಗಳಿಗೆ ಪೂಜೆ ಮಾಡಬೇಕು, ಅದು ಮುಖ್ಯವಾದಂತಹ ವಿಚಾರ. ಪೂಜೆನ ಮುಗಿಸಿ ನಂತರದಲ್ಲಿ ಏನಿದ್ರು ಬೇರೆ ಬೇರೆ ಪ್ಲಾನಿಂಗ್, ಪ್ರಿಪರೇಷನ್ಸ್ ಎಲ್ಲವನ್ನು ಕೂಡ ಮಾಡ್ಕೋತಾರೆ. ಆನೆಗಳನ್ನ ನೋಡ್ಬೇಕು ಅಂತ ಅಲ್ಲಿರುವಂತಹ ಊರಿನ ಭಾಗದವರೆಲ್ಲರೂ ಕೂಡ ಬಂದು ಹೋಗೋದೆಲ್ಲವನ್ನೂ ಕೂಡ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ. ಯಾವುದೇ ಊರಲ್ಲಿ ಕ್ಯಾಂಪ್ ಮಾಡಿದ್ರು ಕೂಡ ಅಷ್ಟೇ, ಆನೆಗಳಿಗಂತೂ ಕ್ರೇಜ್ ಕಡಿಮೆ ಆಗಲ್ಲ. ಅದ್ರಲ್ಲೂ ನಮ್ಮ ಕುಮ್ಕಿ ಆನೆಗಳು ಅಂದ್ರೆ ಕೇಳ್ಬೇಕಾ, ವಿಶೇಷವಾಗಿ Mahendra, ಧನಂಜಯ, ಹರ್ಷ, ಸೊ ಈ ರೀತಿ ಆನೆಗಳು. ನಮ್ಮ ಭೀಮಾ ಕೂಡ ಬಂದಿದ್ದಾನೆ ನೋಡಿ. ಭೀಮನಿಗೆ ಒಂದ್ ವಾರ ರೆಸ್ಟ್ ಕೊಟ್ಟಿದ್ರು. ಈ ಕಡೆ ಸಕಲೇಶ್ಪುರ, ಬೇಲೂರು, ಬಿಕ್ಕೋಡು ಭಾಗದಲ್ಲಿ ಕಾರ್ಯಾಚರಣೆ ಬೆಲ್ಟ್ ಹಾಕಕ್ಕೆ ಅಂತ ಬಂದಿದ್ದ. ಅದಾದ ಬಳಿಕ ಒಂದು ವಾರ ರೆಸ್ಟ್ಗೆ ಎಂದು ಮತ್ತಿಗೋಡು ಕ್ಯಾಂಪ್ ನಲ್ಲಿದ್ದ. ಮತ್ತೊಮ್ಮೆ ಆರ್ಡರ್ ಆದಂತ ಕಾರಣ ಮತ್ತೊಮ್ಮೆ ಭೀಮಾ ಇದೀಗ ಟೀಮ್ಗೆ ಜಾಯ್ನ್ ಆಗಿದ್ದಾನೆ. ಕಾರ್ಯಾಚರಣೆ ಸೆರೆ ಹಿಡಿಯೋಕೆ ಅಂತ ಭೀಮನನ್ನು ಕೂಡ ಕರ್ಸ್ಕೊಂಡಿದ್ದಾರೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಕಾರ್ಯಾಚರಣೆ ಅಂತ. ಈ ಒಂದು ಟೀಮ್ ನಲ್ಲಿ ಮೈನ್ ಕ್ಯಾಪ್ಟನ್ ಲೀಡಿಂಗ್ ಯಾರು ತಗೋಬಹುದು ಅಂದ್ರೆ ಮಹೇಂದ್ರನು ತಗೋಬಹುದು, ಮತ್ತೆ ಪ್ರಶಾಂತನಿಗೂ ಕೂಡ ಒಂದು ಕ್ಯಾಪ್ಟನ್ ಸ್ಥಾನವನ್ನ ಕೊಡ್ಬೋದು, ಇಲ್ವಾ ಧನಂಜಯನಿಗೂ ಕೂಡ ಒಂದು ಕ್ಯಾಪ್ಟನ್ ಸ್ಥಾನವನ್ನ ಕೊಡ್ಬೋದು. ಸೊ ನಿಮಗೆ ಯಾವ ಆನೆ ಹೆಚ್ಚು ಇಷ್ಟ ತಪ್ಪದೆ ಕಮೆಂಟ್ ಮಾಡಿ. Abhimanyu ಬಂದಿಲ್ಲ, ಅಭಿಮನ್ಯುಗೆ ರೆಸ್ಟ್ ಕೊಟ್ಟಿದ್ದಾರೆ. ಸೊ ಯಾವಾಗ್ಲೂ ಕೂಡ Abhimanyu ಮೇಲೆ ಡಿಪೆಂಡ್ ಆಗ್ಬಾರ್ದಲ್ವಾ. ಸೊ ಒಳ್ಳೆ ವಿಚಾರ, ಪಾಪ ಎಲ್ಲ ಆನೆಗಳು ಕೂಡ ಮುಂದೆ ಬರ್ಬೇಕು. ಸೊ ಚೆನ್ನಾಗಿರ್ಲಿ.